Hello friends, super study I Q G ಕೆಗೆ ಸ್ವಾಗತ ಫ್ರೆಂಡ್ಸ್. ಇವತ್ತಿನ ಒಂದು ವಿಡಿಯೋದಲ್ಲಿ Agniveer G D previous year question paper ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದ ಪ್ರಶ್ನೋತ್ತರಗಳ ಕುರಿತು ನಿಮಗೆ ತಿಳಿಸಿಕೊಡುತ್ತೇನೆ ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರು ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವೀಡಿಯೋಗಳ ನೋಟಿಫಿಕೇಷನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಇದೇ ರೀತಿ ದಿನಾಲೂ ಒಂದು ಅಥವಾ ಎರಡು ಪ್ರಶ್ನೋತ್ತರಗಳ ಕುರಿತು ನಿಮಗೆ ತಿಳಿಸಿಕೊಡ್ತೇನೆ ಫ್ರೆಂಡ್ಸ್. ಇನ್ನು ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು, ಪ್ರಸಿದ್ಧ ಗಿರಿಧಾಮ ರಾಣಿಖೇತ್ ಎಲ್ಲಿದೆ? ಅಂದರೆ ಗಿರಿಧಾಮಗಳ ಮೇಲೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ ಫ್ರೆಂಡ್ಸ್. ಈ ಗಿರಿಧಾಮಗಳಿಗೆ ಪ್ರಸಿದ್ಧವಾದ ರಾಜ್ಯ ಯಾವುದಪ್ಪ ಅಂತಂದ್ರೆ ಉತ್ತರಾಖಂಡ ನೋಡಿ ಫ್ರೆಂಡ್ಸ್. ಅಂದರೆ ರಾಣಿಖೇತ್ ಬಂದ್ಬಿಟ್ಟು ಇದು ಉತ್ತರಾಖಂಡದಲ್ಲಿ ಕಂಡುಬರುತ್ತೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಅರಾವಳಿ ಬೆಟ್ಟಗಳು ಬಂದ್ಬಿಟ್ಟು ಇದು ರಾಜಸ್ಥಾನದಲ್ಲಿ ಇವೆ. ನೀಲಗಿರಿ ಪರ್ವತಗಳಲ್ಲಿ ಅತಿ ಎತ್ತರದ ಪರ್ವತ ಯಾವುದಪ್ಪ ಅಂತಂದ್ರೆ ದೊಡ್ಡ ಬೆಟ್ಟ ನೋಡಿ ಫ್ರೆಂಡ್ಸ್. ಮಹೇಂದ್ರಗಿರಿಯು ಭಾರತದ ಒಡಿಸ್ಸಾ ಗಜಪತಿ ಜಿಲ್ಲೆಯ ರಾಯಗಢ ಉಪ ಉಪವಿಭಾಗದಲ್ಲಿರುವ ಒಂದು ಪರ್ವತ ಅಂತ ಹೇಳ್ಬೋದು ಫ್ರೆಂಡ್ಸ್. ಪಶ್ಚಿಮ ಘಟ್ಟವು ಹೆಚ್ಚಿನ ಜನಸಂಖ್ಯೆಯ ಜಾತಿಗಳು ಮತ್ತು ಜೀವ ವೈವಿಧ್ಯತೆಯನ್ನು ಹೊಂದಿರುವ ಪ್ರದೇಶವಾಗಿದೆ ಫ್ರೆಂಡ್ಸ್. ಅದೇ ರೀತಿ ಕಾಂಚನಜುಂಗ ಇರುವುದು ಇದು ಸಿಕ್ಕಿಂ ರಾಜ್ಯದಲ್ಲಿ ಕಂಡುಬರುತ್ತೆ ಫ್ರೆಂಡ್ಸ್. ಪ್ರಶ್ನೆ ಎರಡು, ಭಾರತೀಯ ಸಂವಿಧಾನದಲ್ಲಿ ಎಷ್ಟು ತುರ್ತು ಪರಿಸ್ಥಿತಿಗಳು ಪರಿಸ್ಥಿತಿಗಳಿವೆ ಫ್ರೆಂಡ್ಸ್? ಸ ಭಾರತೀಯ ಸಂವಿಧಾನದಲ್ಲಿ ಮೂರು ತುರ್ತು ಪರಿಸ್ಥಿತಿಗಳು ಕಂಡುಬರುತ್ತವೆ ಫ್ರೆಂಡ್ಸ್. ಇದು ರಿಲೇಟೆಡ್ ನೋಟ್ಸ್ ಹೇಳ್ಬೇಕಪ್ಪ ಅಂತಂದ್ರೆ ರಾಷ್ಟ್ರ ತುರ್ತು ಪರಿಸ್ಥಿತಿಯನ್ನು ಮುನ್ನೂರ ಐವತ್ತೆರಡನೇ ವಿಧಿಯಲ್ಲಿ ನೀಡಲಾಗಿದೆ. ಅದೇ ರೀತಿಯಾಗಿ ರಾಜ್ಯ ತುರ್ತು ಪರಿಸ್ಥಿತಿಯನ್ನು ಮುನ್ನೂರ ಐವತ್ತಾರನೇ ವಿಧಿಯಲ್ಲಿ ನೀಡಲಾಗಿದೆ ಫ್ರೆಂಡ್ಸ್. ಆರ್ಥಿಕ ತುರ್ತು ಪರಿಸ್ಥಿತಿಯನ್ನು ಮುನ್ನೂರ ಅರವತ್ತನೇ ವಿಧಿಯಲ್ಲಿ ಒದಗಿಸಲ್ಪಟ್ಟಿದೆ. ಅದೇ ರೀತಿಯಾಗಿ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಮೂಲಭೂತ ಹಕ್ಕುಗಳ ಅಮಾನತುಗೊಳಿಸುವಿಕೆಯನ್ನು ಜರ್ಮನಿ ವಿಮರ್ ಸಂವಿಧಾನದಿಂದ ತೆಗೆದುಕೊಳ್ಳಲಾಗಿದೆ ಫ್ರೆಂಡ್ಸ್. ಪ್ರಶ್ನೆ ಮೂರು, ಇಂಡಿಗೋ ದಂಗೆ ಹದಿನೆಂಟುನೂರ ಐವತ್ತೊಂಬತ್ತರಲ್ಲಿ ಎಲ್ಲಿ ನಡೆಯಿತು? ಅಂದರೆ ಇಂಡಿ ಇಂಡಿಗೋ ದಂಗೆ ಬಂದ್ಬಿಟ್ಟು ಇದು ಎಲ್ಲಿ ನಡೀತದೆ ಅಂತ ಹೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಬಂಗಾಳ ಅಂತ ಹೇಳ್ಬೋದು ಫ್ರೆಂಡ್ಸ್. ಪಶ್ಚಿಮ ಬಂಗಾಳದಲ್ಲಿ ಇಂಡಿಗೋ ದಂಗೆ ನಡೆಯುತ್ತದೆ ಫ್ರೆಂಡ್ಸ್. ಈ ದಂಗೆ ಬಂದ್ಬಿಟ್ಟು ಇದು ರೈತರಿಗೆ ಹೆಚ್ಚು ಪ್ರತಿಕೂಲವಾದ ನಿಯಮಗಳ ಅಡಿಯಲ್ಲಿ ಇಂಡಿಗೋ ಬೆಳೆಯಲು ಒತ್ತಾಯಿಸಿದ ಬ್ರಿಟಿಷರ ಪ್ಲಾಂಟರ್ಗಳ ವಿರುದ್ಧ ಈ ರೈತರ ದಂಗೆ ನಡೆದಿತ್ತು ಫ್ರೆಂಡ್ಸ್. ಈ ದಂಗೆ ಬಂದ್ಬಿಟ್ಟು ಬಂಗಾಳದ ನಾಡಿಯಾ ಜಿಲ್ಲೆಯಲ್ಲಿ ಇಂಡಿಗೋ ರೈತರು ಇಂಡಿಗೋ ಬೆಳೆಯಲು ನಿರಾಕರಿಸುವ ಮೂಲಕ ದಂಗೆ ಎದ್ದರು ಫ್ರೆಂಡ್ಸ್. ಅದೇ ರೀತಿಯಾಗಿ ಏಪ್ರಿಲ್ ಹದಿನೆಂಟರ ಹದಿನೆಂಟುನೂರ ಅರವತ್ತರಲ್ಲಿ ನಾಡಿಯಾ ಮತ್ತು ಪಬ್ನಾ ಜಿಲ್ಲೆಗಳ ಬರ್ಸಾತ್ ವಿಭಾಗದ ಎಲ್ಲ ರೈತರು ಮುಷ್ಕರ ನಡೆಸಿ ಇಂಡಿಗೋ ಬೆಳೆಯಲು ನಿರಾಕರಿಸಿದರು ಫ್ರೆಂಡ್ಸ್. ಅಂದರೆ ಇಂಡಿಗೋ ಇದೊಂದು ಬೆಳೆ ಫ್ರೆಂಡ್ಸ್. ಈ ಬೆಳೆಯನ್ನು ನಿ ಬೆಳೆಯಲು ನಿರಾಕರಿಸ್ತಾರೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಪ್ರಶ್ನೆ ನಾಲ್ಕು, ಮೈ ಎಕ್ಸ್ಪೆರಿಮೆಂಟ್ is truth ಪುಸ್ತಕದ ಲೇಖಕರು ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮಹಾತ್ಮ ಗಾಂಧೀಜಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಅದೇ ರೀತಿಯಾಗಿ ಇದರ ರಿಲೇಟೆಡ್ ಸ್ವಲ್ಪ ನೋಟ್ಸನ್ನು ಹೇಳ್ತೇನೆ ಫ್ರೆಂಡ್ಸ್. ಕರ್ಮಯೋಗ ಪುಸ್ತಕದ ಲೇಖಕರು ಬಂದ್ಬಿಟ್ಟು Swami Vivekananda. Discovery of India ಪುಸ್ತಕದ ಲೇಖಕರು ಬಂದ್ಬಿಟ್ಟು Jawaharlal Nehru. The voice of freedom ಪುಸ್ತಕದ ಲೇಖಕರು ಬಂದ್ಬಿಟ್ಟು Motilal Nehru. Wings of fire ಪುಸ್ತಕದ ಲೇಖಕರು ಬಂದ್ಬಿಟ್ಟು A P J Abdul Kalam ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಐದು, ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ ಭಾರತದ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಉತ್ತರಾಖಂಡ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ರಾಷ್ಟ್ರೀಯ ಉದ್ಯಾನಗಳು ಅತಿ ಹೆಚ್ಚಿರುವುದು ಜಿಮ್ ಕಾರ್ಬೆಟ್ ಅಂದರೆ ಉತ್ತರಾಖಂಡದಲ್ಲಿ ಕಂಡುಬರುತ್ತೆ ಫ್ರೆಂಡ್ಸ್. ಇದ್ರ ರಿಲೇಟೆಡ್ ಸ್ವಲ್ಪ ನೋಟ್ಸ್ ಹೇಳ್ಬೇಕಂತಂದರೆ, ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನವು ಭಾರತದ ಅತ್ಯಂತ ಹಳೆಯ ರಾಷ್ಟ್ರೀಯ ಉದ್ಯಾನವನವಾಗಿದೆ. ಅಳಿವಿನಂಚಿಲಿರುವ ಬಂಗಾಳ ಹುಲಿಯನ್ನು ರಕ್ಷಿಸಲು ಇದನ್ನು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಸ್ಥಾಪಿಸ್ತಾರೆ. ಅಂದರೆ ಬಂಗಾಳದ ಹುಲಿಯನ್ನು ರಕ್ಷಿಸಲು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ್ನು ಸ್ಥಾಪ ಸ್ಥಾಪಿಸ್ತಾರೆ. ಅದೇ ರೀತಿಯಾಗಿ ಇದು ಉತ್ತರಾಖಂಡದ ನೈನಿತಾಲ್ ಜಿಲ್ಲೆ ಮತ್ತು ಪೌರಿ ಗರ್ವಾಲ್ನಲ್ಲಿ ಜಿಲ್ಲೆಯಲ್ಲಿ ಇದು ಕಂಡುಬರುತ್ತದೆ. ನಂತರ ಇದನ್ನು ರಾಮಗಂಗಾ ರಾಷ್ಟ್ರೀಯ ಉದ್ಯಾನವನ ಅಂತ ಮರುನಾಮಕರಣ ಮಾಡಲಾಯಿತು. ಪ್ರಶ್ನೆ ಆರು, ಆಜಾದ್ ಹಿಂದ್ ಫೌಜನ್ನು ಎಲ್ಲಿ ಸ್ಥಾಪಿಸಲಾಯಿತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸಿಂಗಾಪುರ್ನಲ್ಲಿ ಆಜಾದ್ ಹಿಂದ್ ಫೌಜನ್ನು ಸ್ಥಾಪಿಸ್ತಾರೆ. ಅದೇ ರೀತಿಯಾಗಿ ಇದರ ರಿಲೇಟೆಡ್ ನೋಟ್ಸ್ ಹೇಳ್ಬೇಕಪ್ಪ ಅಂತಂದ್ರೆ, ಆಜಾದ್ ಹಿಂದ್ ಫೌಜ್ ಎಂದು ಕರೆಯಲ್ಪಡುವ ಭಾರತೀಯ ರಾಷ್ಟ್ರೀಯ ಸೇನೆಯು ಹತ್ತೊಂಬತ್ತು ನೂರ ನಲವತ್ತ್ಮೂರು ಅಕ್ಟೋಬರ್ ಇಪ್ಪತ್ತೊಂಬ ಇಪ್ಪತ್ತೊಂದರಂದು ಸಿಂಗಾಪುರದಲ್ಲಿ ಅಸ್ತಿತ್ವಕ್ಕೆ ಬಂದಿತು. ಈ ಸಂಸ್ಥೆಯು ಸುಭಾಷ್ ಚಂದ್ರ ಬೋಸ್ ಅವರ ಪರಿಕಲ್ಪನೆಯನ್ನು ಆಧರಿಸ್ತದೆ. ಅದೇ ರೀತಿಯಾಗಿ ಆಜಾದ್ ಹಿಂದ್ ಫೌಜನ್ನು ಮೋಹನ್ ಸಿಂಗ್ ಎಂಬುವರು ರಚಿಸ್ತಾರೆ. ಚುನಾಯಿತ ಅಧ್ಯಕ್ಷರು ಆಜಾದ್ ಹಿಂದ್ ಫೌಜ್ನ ಸ್ಥಾಪಕ ಪಿತಾಮಹ ರಾಸ್ ಬಿಹಾರಿ ಬೋಸ್ ಆಗಿರ್ತಾರೆ. ಪ್ರಶ್ನೆ ಏಳು, ಬಾಂಬೆ ಹೈ ಯಾವುದರ ಉತ್ಪಾದನೆಗೆ ಹೆಸರುವಾಸಿಯಾಗಿದೆ? ಅಂದರೆ ಬಾಂಬೆ ಹೈ ಬಂದ್ಬಿಟ್ಟು ಇದು ಯಾವುದರ ಯಾವುದಕ್ಕೆ ಹೆಸರುವಾಸಿಯಾಗಿದೆ ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಿರ್ತಾರೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪೆಟ್ರೋಲಿಯಂಗೆ ಬಾಂಬೆ ಹೈ ಪ್ರಸಿದ್ಧವಾಗಿದೆ. ಇದು ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂದ್ರೆ, ಬಾಂಬೆ ಹೈ ಎಂಬುದು ಭಾರತದ ಮಹಾರಾಷ್ಟ್ರ ಕರಾವಳಿಯಲ್ಲಿ ಅರೇಬಿಯನ್ ಸಮುದ್ರದಲ್ಲಿರುವ ಒಂದು ಕಡಲಾಚೆಯ ತೈಲ ಮತ್ತು ನೈಸರ್ಗಿಕ ಅನಿಲದ ಕ್ಷೇತ್ರವಾಗಿದೆ. ಹದಿನೇಳುನೂರ ತೊಂಬತ್ನಾಲ್ಕರಲ್ಲಿ ಕಂಡುಹಿಡಿಯಲಾದ ಇದು ದೇಶದ ಅತಿ ದೊಡ್ಡ ತೈಲ ಮತ್ತು ಅನಿಲ ನಿಕ್ಷೇಪಗಳಲ್ಲಿ ಒಂದಾಗಿದೆ. ಭಾರತದ ಹೈಡ್ರೋಕಾರ್ಬನ್ ಉತ್ಪಾದನೆಗಳಲ್ಲಿ ಇದು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ಫ್ರೆಂಡ್ಸ್. ಈ ಕ್ಷೇತ್ರವು ಮುಂಬೈ ಕರಾವಳಿಯಿಂದ ಸುಮಾರು ನೂರ ಅರವತ್ತು ಕಿಲೋಮೀಟರ್ ದೂರದ ಪಶ್ಚಿಮಕ್ಕೆ ಇದು ಕಂಡುಬರ್ತದೆ. ಮುಂದಿನ ಪ್ರಶ್ನೆ, ಭಾರತದ ಗೃಹ ಸಚಿವರು ಯಾರು? ಅಂದರೆ ಈಗ ಪ್ರಸ್ತುತ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭಾರತದ ಗೃಹ ಸಚಿವರು ಬಂದ್ಬಿಟ್ಟು ಅಮಿತ್ ಶಾ ಆಗಿರ್ತಾರೆ ಫ್ರೆಂಡ್ಸ್. ಇದು ರಿಲೇಟೆಡ್ ಸ್ವಲ್ಪ ನೋಟ್ಸ್ ಹೇಳ್ಬೇಕಂತಂದರೆ, ಅಂದರೆ ಯಾವ ರೀತಿ ಸಚಿವರು ಎಲ್ಲೆಲ್ಲಿ ಹುದ್ದೆಯನ್ನು ಪಡೆದುಕೊಂಡಾರಪ್ಪ ಅಂದ್ರೆ, ಭಾರತದ ರಕ್ಷಣಾ ಸಚಿವರು ಬಂದ್ಬಿಟ್ಟು ರಾಜನಾಥ್ ಸಿಂಗ್ ಆಗಿರ್ತಾರೆ. ಭಾರತದ ಹಣಕಾಸು ಸಚಿವ ಬಂದ್ಬಿಟ್ಟು ನಿರ್ಮಲಾ ಸೀತಾರಾಮನ್ ಆಗಿರ್ತಾರೆ. ಭಾರತದ ರೈಲ್ವೆ ಸಚಿವರು ಬಂದ್ಬಿಟ್ಟು ಪಿಯೂಷ್ ಗೋಯಲ್ ಆಗಿರ್ತಾರೆ. ನರೇಂದ್ರ ಸಿಂಗ್ ತೋಮರ್ ಕೃಷಿ ಮತ್ತು ರೈತ ಕಲ್ಯಾಣದ ಸಚಿವರು ಆಗಿರ್ತಾರೆ. ಭಾರತದ ಶಿಕ್ಷಣ ಸಚಿವರು ಬಂದ್ಬಿಟ್ಟು ರಮೇಶ್ ಪೋಖ್ರಿಯಾಲ್ ಆಗಿರ್ತಾರೆ. ಅದೇ ರೀತಿಯಾಗಿ ಭಾರತದ ರೈಲ್ವೆ ಅಂದರೆ ಭಾರತದ ರೈಲ್ವೆ ಸಚಿವರು ಬಂದ್ಬಿಟ್ಟು ಭಾರತೀಯ ಜನತಾ ಪಕ್ಷದ ಅಶ್ವಿನಿ ವೈಷ್ಣವ್ ಆಗಿರ್ತಾರೆ ನೋಡಿ ಫ್ರೆಂಡ್ಸ್. ಪ್ರಶ್ನೆ ಒಂಬತ್ತು, ಪ್ರಸ್ತುತ ವಾಯುಪಡೆಯ ಮುಖ್ಯಸ್ಥರು ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿವೇಕ್ ರಾಮ್ ಚೌಧರಿ ಅವರು ವಾಯುಪಡೆಯ ಮುಖ್ಯಸ್ಥರು ಆಗಿರ್ತಾರೆ. ಇದು ರಿಲೇಟೆಡ್ ಸ್ವಲ್ಪ ನೋಟಿಸ್ ಹೇಳ್ಬೇಕಂತಂದ್ರೆ, ಏರ್ ಚೀಫ್ ಮಾರ್ಷಲ್ ಅರೋಪ್ ರಾಹ್ರಾ ಇವರು ಬಂದ್ಬಿಟ್ಟು P V S M, A V S M, V M, A D S, DLitt ಅವರು ಭಾರತೀಯ ವಾಯುಪಡೆಯ ಇಪ್ಪತ್ತೊಂದನೇ ವಾಯುಪಡೆಯ ಮುಖ್ಯಸ್ಥರು ಆಗಿರ್ತಾರೆ ಫ್ರೆಂಡ್ಸ್. ಜನರಲ್ ಮನೋಜ್ ಮುಕುಂದ್ ನರಾವಣೆ ಇವರು ಇದೇ ರೀತಿಯಾಗಿ ನಿವೃತ್ತ ಭಾರತೀಯ ಸೇನಾ ಜನರಲ್ ಆಗಿರ್ತಾರೆ. Rakesh Kumar Singh Bhadauria, air chief marshal Rakesh Kumar Singh Bhadauria ಅವರು ಇವರು ಕೂಡ ಭಾರತೀಯ ವಾಯುಪಡೆಯ ನಿವೃತ್ತ ಅಧಿಕಾರಿ ಆಗಿರ್ತಾರೆ. ಪ್ರಶ್ನೆ ಹತ್ತು, ಎರಡು ಸಾವಿರದ ಇಪ್ಪತ್ತ್ಮೂರರ ಓಡಿಐ ವಿಶ್ವಕಪ್ ವಿಶ್ವಕಪ್ ಫೈನಲ್ ಎಲ್ಲಿ ನಡೆಯಿತು? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಅಹಮದಾಬಾದ್ನಲ್ಲಿ ನಡೀತದೆ ಫ್ರೆಂಡ್ಸ್. ಇದು ರಿಲೇಟೆಡ್ ಸ್ವಲ್ಪ ನೋಟ್ಸ್ ಹೇಳ್ಬೇಕಂತಂದ್ರೆ, I C C cricket ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತ್ಮೂರರ ಅಂತಿಮ ಪಂದ್ಯವನ್ನು ಭಾರತ ಮತ್ತು ಆಸ್ಟ್ರೇಲಿಯಾ ಭಾನುವಾರ ನವೆಂಬರ್ ಹತ್ತೊಂಬತ್ತು ನೂರ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಅಹಮದಾಬಾದ್ ಸ್ಟೇಡಿಯಂನಲ್ಲಿ ಅಂದರೆ ಮೋದಿ ಕ್ರೀಡಾಂಗಣದಲ್ಲಿ ನಡೀತದೆ ಫ್ರೆಂಡ್ಸ್. ಈ ಪಂದ್ಯದ ಬಂದ್ಬಿಟ್ಟು ಆಸ್ಟ್ರೇಲಿಯಾ ಮೊದಲು ಟಾಸ್ ಮಾಡ್ತಾರೆ. ಮೊದಲು ಬ್ಯಾ ಫೀಲ್ಡಿಂಗ್ ಮಾಡಲು ಆಸ್ಟ್ರೇಲಿಯಾದವರು ನಿರ್ಧರಿಸುತ್ತಾರೆ. ಭಾರತ ಬಂದ್ಬಿಟ್ಟು ಐವತ್ತು ಓವರ್ಗಳಲ್ಲಿ ಹತ್ತು ವಿಕೆಟ್ಗೆ ಎರಡುನೂರ ನಲ್ವತ್ತು ರನ್ನು ಗಳಿಸುತ್ತೆ. ಅದೇ ನಂತರ ಎರಡನೇ ಇನ್ನಿಂಗ್ಸ್ನಲ್ಲಿ ಆಸ್ಟ್ರೇಲಿಯಾ ನಲವತ್ತ್ಮೂರು ಓವರ್ಗಳಲ್ಲಿ ನಾಲ್ಕು ವಿಕೆಟ್ಗಳಿಗೆ ಎರಡುನೂರ ನಲವತ್ತೊಂದು ರನ್ ಗಳಿಸಿ ಆರು ವಿಕೆಟ್ಗಳಿಂದ ಪಂದ್ಯವನ್ನು ಗೆದ್ದುಕೊಳ್ತಾರೆ ಫ್ರೆಂಡ್ಸ್. ಈ ಪಂದ್ಯ ಬಂದ್ಬಿಟ್ಟು ಈ ಪಂದ್ಯ ಗೆಲ್ಲಿಸುವ ಶತಕಕ್ಕಾಗಿ ಆಸ್ಟ್ರೇಲಿಯಾದ ಟ್ರೆವಿಸ್ ಹೆಡ್ ಅವರು ನಮ್ಮ ಹೆಡ್ಡನ್ನೇ ಮುರಿತಾರೆ ಫ್ರೆಂಡ್ಸ್. ಭಾರತದ ಹೆಡ್ಡನ್ನೇ ಮುರಿದ್ಬಿಟ್ರು. ಪ್ರಶ್ನೆ ಹನ್ನೊಂದು, ಓಣಂ ಹಬ್ಬವನ್ನು ಭಾರತದ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಕೇರಳದಲ್ಲಿ ಓಣಂ ಹಬ್ಬವನ್ನು ಆಚರಿಸ್ತಾರೆ.
ಅದೇ ರೀತಿಯಾಗಿ ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂದ್ರೆ ಹಂಪಿ ಉತ್ಸವ ಬಂದ್ಬಿಟ್ಟು ಇದು ಕರ್ನಾಟಕದಲ್ಲಿ ಆಚರಿಸ್ತಾರೆ. ಸಿಗ್ಮೋ ಸಾವೋ ಜೋವೋ ಉತ್ಸವ ಬಂದ್ಬಿಟ್ಟು ಇದು ಗೋವಾದಲ್ಲಿ ಆಚರಿಸ್ತಾರೆ. ಮಹಾಮಂ ತೈಪೋಸಂ ಕಾರ್ತಿಗೆ ದೀಪಂ ತಿರುವಯ್ಯರು ಉತ್ಸವ ಇದು ತಮಿಳುನಾಡು ರಾಜ್ಯದಲ್ಲಿ ಆಚರಿಸ್ತಾರೆ. ಹಾರ್ನ್ಬಿಲ್ ಉತ್ಸವವನ್ನು ನಾಗಾಲ್ಯಾಂಡ್ ರಾಜ್ಯದಲ್ಲಿ ಆಚರಿಸ್ತಾರೆ. ಪ್ರಶ್ನೆ ಹನ್ನೆರಡು, ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಭಾರತದಲ್ಲಿ ಅತಿ ಹೆಚ್ಚು ಸಾಕ್ಷರತಾ ಪ್ರಮಾಣ ಹೊಂದಿರುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಕೇರಳ ಅಂತ ಹೇಳ್ಬೋದು. ಇದು ರಿಲೇಟೆಡ್ ಸ್ವಲ್ಪ ನೋಟ್ಸ್ ಹೇಳ್ಬೇಕಂತಂದ್ರೆ ಕೇರಳ ಸಾಕ್ಷರತೆಯ ಪ್ರಮಾಣವು ಏರಿಕೆಯ ಪ್ರವೃತ್ತಿಯನ್ನು ಕಂಡಿದ್ದು ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಶೇಕಡ ತೊಂಬತ್ನಾಲ್ಕರಷ್ಟು ಏರಿದೆ. ಅದರಲ್ಲಿ ಪುರುಷರ ಸಾಕ್ಷರತೆ ಬಂದ್ಬಿಟ್ಟು ತೊಂಬತ್ತಾರು ಪಾಯಿಂಟ್ ಹನ್ನೊಂದು, ಮಹಿಳಾ ಸಾಕ್ಷರತೆ ಬಂದ್ಬಿಟ್ಟು ತೊಂಬತ್ತೆರಡು ಪಾಯಿಂಟ್ ಏಳು. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಭಾರತ ಜನಗಣತಿಯ ಸಂಖ್ಯೆ ಬಂದ್ಬಿಟ್ಟು ಸಂಸ್ಥೆ ನಡೆಸಿದ ಹದ್ ಹದಿನೈದನೇ ರಾಷ್ಟ್ರೀಯ ಜನಗಣತಿಯ ಸಮೀಕ್ಷೆ ಇದಾಗಿದೆ. ಸಿ ಚಂದ್ರಮೌಳಿಯವರು ಎರಡು ಸಾವಿರದ ಹನ್ನೊಂದು ಭಾರತೀಯ ಜನಗಣತಿಯ ಆಯುಕ್ತರು ಮತ್ತು ರಿಜಿಸ್ಟ್ರಾರ್ ಜನರಲ್ ಆಗಿರ್ತಾರೆ. ಪ್ರಶ್ನೆ ಹದಿಮೂರು, ಅಭಿನವ ಭಾರತ್ ಸೊಸೈಟಿಯನ್ನು ಸ್ಥಾಪಿಸಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಅಭಿನವ್ ಭಾರತ್ ಸೊಸೈಟಿಯನ್ನು ಸ್ಥಾಪಿಸಿದವರು ವಿ ಡಿ ಸಾವರ್ಕರ್ ಅಂತ ಹೇಳ್ಬೋದು. ಇದರ ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂತಂದರೆ ಚಂದ್ರಶೇಖರ್ ಆಜಾದ್ ಅವರು ಹಿಂದೂಸ್ತಾನ್ ರಿಪಬ್ಲಿಕ್ ಅಸೋಸಿಯೇಷನ್ ಸದಸ್ಯರು ಆಗಿರ್ತಾರೆ. ರಾಸ್ ಬಿಹಾರಿ ಬೋಸ್ ಅವರು ರಾಷ್ಟ್ರೀಯ ಸೇನೆಯ ಆಜಾದ್ ಹಿಂದ್ ಫೌಜ್ ಸಂಸ್ಥಾಪಕರು ಪಿತಾಮಹರು ಆಗಿರ್ತಾರೆ. ನಂತರ ಇದನ್ನು ಸಭಾ ಸುಭಾಷ್ ಚಂದ್ರ ಬೋಸ್ ಅವರಿಗೆ ದೊ ಅಂದರೆ ಸುಭಾಷ್ ಚಂದ್ರ ಬೋಸ್ ಅವರು ಮುನ್ನಡೆಸ್ತಾರೆ ಫ್ರೆಂಡ್ಸ್. ಮತ್ತು ವಿ ಡಿ ಸಾವರ್ಕರ್ ಬಂದ್ಬಿಟ್ಟು ಇವರು ವಿನಾಯಕ್ ದಾಮೋದರ್ ಸಾವರ್ಕರ್ ಅವರು ಅಂತ ಕರೀತಿದ್ರು ಫ್ರೆಂಡ್ಸ್. ಇವರು ಮೇ ಇಪ್ಪತ್ತೆಂಟು ಹದಿನೆಂಟುನೂರ ಎಂಬತ್ತ್ಮೂರರಂದು ಮಹಾರಾಷ್ಟ್ರದ ನಾಸಿಕ್ ಬಳಿಯ ಬಾಗೋರ್ ಎಂಬ ಹಳ್ಳಿಯಲ್ಲಿ ಇವರು ಜನಿಸ್ತಾರೆ. ಪ್ರಶ್ನೆ ಹದಿನಾಲ್ಕು, ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಏಷ್ಯನ್ ಫುಟ್ಬಾಲ್ ಕಪ್ ಎಲ್ಲಿ ನಡೆಯಲಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸೌದಿ ಅರೇಬಿಯಾ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೌದಿ ಅರೇಬಿಯಾದಲ್ಲಿ ಎರಡು ಸಾವಿರದ ಇಪ್ಪತ್ತೇಳರ ಏಷ್ಯನ್ ಫುಟ್ಬಾಲ್ ಕಪ್ ನಡೀತದೆ. ಇದರ ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂತಂದರೆ ಬಹ್ರೇನ್ನ ಮನಾಮಾದಲ್ಲಿ ನಡೆದ ಏಷ್ಯನ್ ಫುಟ್ಬಾಲ್ ಕಾನ್ಫೆಡರೇಷನ್ ಮೂವತ್ತ್ಮೂರನೇ ಕಾಂಗ್ರೆಸ್ನಲ್ಲಿ ಸೌದಿ ಅರೇಬಿಯಾ ಎರಡು ಸಾವಿರದ ಇಪ್ಪತ್ತೇಳರ ಏಷ್ಯನ್ ನೇಷನ್ ಕಪ್ನ ಆತಿಥ್ಯ ಹಕ್ಕುಗಳನ್ನು ಗೆದ್ದುಕೊಳ್ಳುತ್ತದೆ. ಏಷ್ಯನ್ ಕಪ್ ಫುಟ್ಬಾಲ್ ಬಂದ್ಬಿಟ್ಟು ಇದು ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತ ತನ್ನ ಬಿಡ್ಡನ್ನು ಹಿಂತೆಗೆದುಕೊಂಡು ನಂತರ ಸೌದಿ ಅರೇಬಿಯಾ ಮಾತ್ರ ಬಿಡ್ ಮಾಡಿತ್ತು ಫ್ರೆಂಡ್ಸ್.
ಇನ್ನು ಜಿ ಕೆ ಕೊನೆ ಪ್ರಶ್ನೆ ಅಂದರೆ ಹದಿನೈದನೇ ಪ್ರಶ್ನೆ ಬಂದ್ಬಿಟ್ಟು, ಯಾವ ವಿಧಿಯು ವಿಶ್ ಅಸ್ಪೃಶ್ಯತೆ ನಿಯಮ ನಿರ್ಮೂಲನೆ ಮಾಡುತ್ತದೆ? ಅಂದರೆ ಅಸ್ಪೃಶ್ಯತೆ ನಿವಾರಣೆ ಬಂದ್ಬಿಟ್ಟು ಇದು ಲೇಖನ ಹದಿನೇಳಕ್ಕೆ ಸಂಬಂಧಿಸಿದೆ ಫ್ರೆಂಡ್ಸ್. ಇಲ್ಲಿ ಪೊಲಿಟಿಕಲ್ ಮೇಲೆ ಪ್ರಶ್ನೆಯನ್ನು ಕೇಳಿದೆ ನೋಡಿ ಫ್ರೆಂಡ್ಸ್. ಇದು ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂತಂದರೆ ಭಾರತ ಸಂವಿಧಾನದ ಹದಿನಾರನೇ ವಿಧಿ ಬಂದ್ಬಿಟ್ಟು ಸರ್ಕಾರಿ ಉದ್ಯೋಗಗಳಲ್ಲಿ ಸಮಾನ ಅವಕಾಶವನ್ನು ಇದು ಹದಿನಾರನೇ ವಿಧಿ ನೀಡುತ್ತದೆ. ರಾಜ್ಯದ ಯಾವುದೇ ಹುದ್ದೆಗೆ ಉದ್ಯೋಗ ಅಥವಾ ನೇಮಕಾತಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಎಲ್ಲ ನಾಗರಿಕರು ಸಮಾನ ಅವಕಾಶವನ್ನು ಹದಿನಾರು ಒಂದು ವಿಧಿ ನೀಡುತ್ತದೆ. ಹದಿನೆಂಟನೇ ವಿಧಿ ಬಂದ್ಬಿಟ್ಟು ಬಿರುದು ರದ್ದತಿಯ ಬಗ್ಗೆ ತಿಳಿಸುತ್ತದೆ. ಸಮಾಜವಾದಿ ಮತ್ತು ಜಾತ್ಯತೀತ ಬಂದ್ಬಿಟ್ಟು ಇದು ನಲವತ್ತೆರಡನೇ ವಿಧಿಯಾಗಿ ಕಂಡುಬರುತ್ತದೆ ಫ್ರೆಂಡ್ಸ್. ಈಗ ಮುಂದಿನ ಪ್ರಶ್ನೆಗಳು ಬಂದ್ಬಿಟ್ಟು ಸೈನ್ಸ್ ಪ್ರಶ್ನೋತ್ತರಗಳು ಆಗಿರ್ತವೆ. ಪ್ರಶ್ನೆ ಒಂದು, ಪ್ರಾಣಿ ಕೋಶದಿಂದ ಸಸ್ಯಕೋಶವನ್ನು ಯಾವುದು ಪ್ರತ್ಯೇಕಿಸುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಕೋಶ ಗೋಡೆಯ ಉಪಸ್ಥಿತಿ ಅಂತ ಹೇಳ್ಬೋದು. ಇದು ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂದ್ರೆ ಜೀವಕೋಶ ಗೋಡೆಯ ಸಸ್ಯಕೋಶಗಳಲ್ಲಿ ಇರುತ್ತದೆ ಮತ್ತು ಪ್ರಾಣಿ ಕೋಶಗಳಲ್ಲಿ ಕಂಡು ಬರುವುದಿಲ್ಲ ಫ್ರೆಂಡ್ಸ್. ಪ್ಲಾಸ್ಮಾ ಪೊರೆ ಎಲ್ಲ ಜೀವಕೋಶಗಳಲ್ಲಿ ಕಂಡುಬರುವ ಪೊರೆಯಾಗಿದ್ದು ಇದು ಜೀವಕೋಶದ ಒಳಭಾಗವನ್ನು ಹೊರಗಿನ ಪರಿಸರದಿಂದ ಬೇರ್ಪಡಿಸುತ್ತದೆ. ಇನ್ನು ಬ್ಯಾಕ್ಟೀರಿಯಾ ಮತ್ತು ಸಸ್ಯಗಳಲ್ಲಿ ಸಸ್ಯಕೋಶಗಳಲ್ಲಿ ಜೀವಕೋಶದ ಗೋಡೆಯು ಅದರ ಹೊರಗಿನ ಮೇಲ್ಮೈಯಲ್ಲಿ ಪ್ಲಾಸ್ಮಾ ಪೊರೆಗೆ ಜೋಡಿಸಲ್ಪಟ್ಟಿರುತ್ತದೆ. ಪ್ರಾಣಿ ಜೀವಕೋಶಗಳಲ್ಲಿ ನಿರ್ವಾತ ಸಾಮಾನ್ಯವಾಗಿ ಚಿಕ್ಕದಾಗಿರುತ್ತದೆ, ಅಂದರೆ ನಿರ್ವಾತಗಳು ಚಿಕ್ಕದಾಗಿರುತ್ತೆ. ತ್ಯಾಜ್ಯ ಮತ್ತು ಉತ್ಪನ್ನಗಳನ್ನು ಬೇರ್ಪಡಿಸಲು ಇದು ಸಹಾಯ ಮಾಡ್ತದೆ. ಪ್ರಶ್ನೆ ಎರಡು, ಕೆಳಗಿನವುಗಳಲ್ಲಿ ಯಾವುದು ಆಟೋಟ್ರೋಫ್ ಆಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪಾಚಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ಪಾಚಿ ಬಂದ್ಬಿಟ್ಟು ಆಟೋಟ್ರೋಫ್ಗೆ ಉದಾಹರಣೆ ಆಗಿರುತ್ತೆ. ಇದು ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂತಂದ್ರೆ ಆಟೋಟ್ರೋಫ್ಗಳು ಸೂರ್ಯನ ಬೆಳಕಿನಂತಹ ಮೂಲ ಶಕ್ತಿಗಳನ್ನು ಬಳಸಿಕೊಂಡು ಅಜೈವಿಕ ಮೂಲಗಳಿಂದ ವಸ್ತುಗಳನ್ನು ಬಳಸಿಕೊಂಡು ತಮ್ಮದೇ ಆದ ಆಹಾರವನ್ನು ಉತ್ಪಾದಿಸಿಕೊಳ್ಳಬಹುದಾದ ಜೀವಿಗಳು ಆಗಿವೆ. ದ್ಯುತಿ ಸಂಶ್ಲೇಷಣೆಯನ್ನು ಬಳಸಿಕೊಂಡು ಸಸ್ಯಗಳಲ್ಲಿ ಆಟೋಟ್ರೋಫ್ಗಳು ಪ್ರಮುಖ ಉದಾಹರಣೆಯಾಗಿವೆ. ಟೊಮ್ಯಾಟೊ, ಬಾಳೆಹಣ್ಣು ಸಹ ಆಟೋಟ್ರೋಫ್ಗಳ ಉದಾಹರಣೆಗಳೇ ಆಗಿ ಕಂಡುಬರುತ್ತವೆ. ಪ್ರಶ್ನೆ ಮೂರು, ಪುರುಷರಲ್ಲಿ ವೀರ್ಯಗಳು ಉತ್ಪತ್ತಿಯಾಗುವುದು ಎಲ್ಲಿ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ವೃಷಣಗಳು ಅಂತ ಹೇಳ್ಬೋದು ಫ್ರೆಂಡ್ಸ್. ವೃಷಣಗಳಲ್ಲಿ ಪುರುಷರ ವೀರ್ಯಗಳು ಉತ್ಪತ್ತಿಯಾಗುತ್ತವೆ. ವೀರ್ಯಗಳು ತಲೆ ಮಧ್ಯದ ಭಾಗ ಮತ್ತು ಬಾಲವನ್ನು ಹೊಂದಿರುವ ಸಣ್ಣ ಏಕಕೋಶೀಯ ಜೀವಿಗಳ ರಚನೆಗಳಾಗಿವೆ. ವೃಷಣಗಳಲ್ಲಿ ವೀರ್ಯ ಉತ್ಪಾದನೆ ಸಂಭವಿಸುತ್ತವೆ. ಸ್ತ್ರೀ ಜನಾಂಗದ ಪ್ರದೇಶಕ್ಕೆ ವೀರ್ಯ ವರ್ಗಾವಣೆ, ಗರ್ಭಧಾರಣೆ ಮತ್ತು ಗಂಡು ಮತ್ತು ಹೆಣ್ಣು ಗ್ಯಾಮೆಟ್ಗಳು ಸಮ್ಮಿಲನವು ಝೈಗೋಟ್ ರಚನೆಗೆ ಕಾರಣವಾಗುತ್ತವೆ ಫ್ರೆಂಡ್ಸ್.
ಪ್ರಶ್ನೆ ನಾಲ್ಕು, ಹಿಮೋಗ್ಲೋಬಿನ್ನಲ್ಲಿ ಯಾವ ಖನಿಜ ಲವಣ ಕಂಡುಬರುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಯಾವುದಪ್ಪ ಅಂತಂದ್ರೆ ಕಬ್ಬಿಣ ನೋಡಿ ಫ್ರೆಂಡ್ಸ್. ಹಿಮೋಗ್ಲೋಬಿನ್ನಲ್ಲಿ ಕಬ್ಬಿಣ ಕಂಡುಬರುತ್ತದೆ. ಹಿಮೋಗ್ಲೋಬಿನ್ ಎಚ್ ಬಿ ಎಂಬುದು ಕೆಂಪು ರಕ್ತ ಕಣಗಳಲ್ಲಿ ಕಂಡುಬರುವ ಪ್ರೋಟೀನ್ ಆಗಿದ್ದು, ಇದು ನಿಮ್ಮ ದೇಹದಲ್ಲಿ ಆಮ್ಲಜನಕವನ್ನು ಸಾಗಿಸುತ್ತದೆ ಮತ್ತು ರಕ್ತಕ್ಕೆ ಕೆಂಪು ಬಣ್ಣವನ್ನು ನೀಡುತ್ತದೆ. ಹಿಮೋಗ್ಲೋಬಿನ್ ಮಟ್ಟಗಳು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗುತ್ತದೆ ಫ್ರೆಂಡ್ಸ್. ಪುರುಷರು ಸಾಮಾನ್ಯವಾಗಿ ಮಹಿಳೆಯರಿಗಿಂತ ಹೆಚ್ಚಿನ ಮಟ್ಟವನ್ನು ಹೊಂದಿರುತ್ತಾರೆ. ಪುರುಷರಲ್ಲಿ ಸಾಮಾನ್ಯ ಹಿಮೋಗ್ಲೋಬಿನ್ ಬಂದ್ಬಿಟ್ಟು ಹದಿನಾಲ್ಕರಿಂದ ಹದಿನೆಂಟು ಗ್ರಾಮ್ ಸಿಲ್ ಡೆಸಿಲೀಟರ್ ಇರುತ್ತದೆ. ಮಹಿಳೆಯರಲ್ಲಿ ಹನ್ನೆರಡರಿಂದ ಹದಿನಾರು ಗ್ರಾಮ್ ಡೆಸಿಲೀಟರ್ ಇರುತ್ತದೆ. ಪ್ರಶ್ನೆ ಐದು, ಮಲೇರಿಯಾದಿಂದ ಏನು ಉಂಟಾಗುತ್ತದೆ? ಮಲೇರಿಯಾದಿಂದ ಪ್ಲಾಸ್ಮೋಡಿಯಂ ರೋಗ ಉಂಟಾಗುತ್ತದೆ. ಪ್ಯಾಲಿಪ್ಯಾರಮ್ ಅತ್ಯಂತ ಗಂಭೀರ ಮತ್ತು ಮಾರಕ ಮಲೇರಿಯಾವನ್ನು ಉಂಟು ಮಾಡುತ್ತದೆ. ಮಲೇರಿಯಾ ಹರಡುವ ಸ್ತ್ರೀ ಅನಾಫೆಲಿಸ್ ಸೊಳ್ಳೆಯ ಸ್ಪೈರೋಜೋಯಿಟ್ ಪ್ಲಾಸ್ಮೋಡಿಯಂನ ಸಾಂಕ್ರಾಮಿಕ ರೂಪ ಹರಡುತ್ತದೆ. ಸ್ಪೋರೋಜೋಯಿಟ್ಗಳು ಮುಖ್ಯವಾಗಿ ಮಾನವನ ದೇಹದ ಕೆಂಪು ರಕ್ತ ಕಣಗಳು, ಯಕೃತ್ ಮತ್ತು ಗುಲ್ಮದ ಮೇಲೆ ದಾಳಿ ಮಾಡ್ತದೆ ಫ್ರೆಂಡ್ಸ್. ಅಂದರೆ ಅನಾಫಿಲಿಸ್ ಎಂಬ ಹೆಣ್ಣು ಸೊಳ್ಳೆಯಿಂದ ಸಾಂಕ್ರಾಮಿಕ ರೋಗ ಉಂಟಾಗುತ್ತೆ ಫ್ರೆಂಡ್ಸ್. ಪ್ರಶ್ನೆ ಆರು, ಪೆನ್ಸಿಲ್ನಲ್ಲಿ ಈ ಕೆಳಗಿನ ಯಾವುದನ್ನು ಬಳಸಲಾಗುತ್ತದೆ? ಅಂದರೆ ನಾರ್ಮಲ್ ಆಗಿ ಪೆನ್ಸಿಲ್ ಬಳಸ್ತಾರಲ್ಲ ಫ್ರೆಂಡ್ಸ್, ಅದರಲ್ಲಿ ಬಂದ್ಬಿಟ್ಟು ಗ್ರಾಫೈಟ್ನ ಬಳಸ್ತಾರೆ. ಈ ಗ್ರಾಫೈಟ್ ಮೇಲೆ ಸ್ವಲ್ಪ ಒತ್ತಡ ಇರುವುದರಿಂದ ಇದು ಒಡೆಯುತ್ತದೆ ಫ್ರೆಂಡ್ಸ್. ಆದ್ದರಿಂದ ಇದನ್ನು ಬರೆಯಲು ಅತ್ಯಂತ ಅತ್ಯುತ್ತಮ ಸಾಧನ ಅಂತ ಇದನ್ನು ಕರೀತಾರೆ. ಗ್ರಾಫೈಟ್ ಮತ್ತು ಜೇಡಿ ಮಣ್ಣನ್ನು ಬಳಸಲಾಗುತ್ತದೆ. ಅಗತ್ಯವಿರುವ ಗಡಸುತನಕ್ಕೆ ಅನುಗುಣವಾಗಿ ಗ್ರಾಫೈಟ್ಗೆ ಜೇಡಿನ ಮಣ್ಣಿನ ಅನುಪಾತವನ್ನು ಸರಿ ಹೊಂದಿಸಲಾಗುತ್ತದೆ. ಗ್ರಾಫೈಟ್ ಒಂದು ಲೋಹದ ವಲ್ಲದ ವಸ್ತುವಾಗಿದ್ದು, ಇದು ಕೂಡ ಪ್ರಕೃತಿಯಲ್ಲಿ ವಾಹಕವಾಗಿದ್ದು ಮತ್ತು ಪ್ರಕೃತಿಯಲ್ಲಿ ನಯಗೊಳಿ ನಯಗೊಳಿಸುವ ಗುಣವನ್ನು ಇದು ಹೊಂದಿರುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೆರಡು, ನೀರಿನಲ್ಲಿ ಯಾವ ರೀತಿಯ ಬಂಧವಿದೆ? ನೀರಿನಲ್ಲಿ ಬಂದ್ಬಿಟ್ಟು ಹೈಡ್ರೋಜನ್ ಬಂಧ ಅಂತ ಹೇಳ್ಬೋದು ಫ್ರೆಂಡ್ಸ್. ಹೈಡ್ರೋಜನ್ ಬಾಂಡ್ ಕಂಡು ಬರುತ್ತವೆ ನೀರಿನ ಅಣುಗಳಲ್ಲೂ. ಅಂದರೆ ನೀರಿನಲ್ಲಿ ಅಣುಗಳು ಎಷ್ಟು ಕಂಡು ಬರುತ್ತಪ್ಪ ಅಂದ್ರೆ ನಾಲ್ಕು ಹೈಡ್ರೋಜನ್ ಬಂಧಗಳು ಕಂಡುಬರ್ತವೆ ಫ್ರೆಂಡ್ಸ್. ಎರಡು ಬಂಧಗಳು ಒಂದೇ ಅಣುವಿನಲ್ಲಿ ಮತ್ತು ಎರಡು ನೆರೆಯ ಅಣುವಿನಲ್ಲಿ ಕಂಡುಬರುತ್ತವೆ. ಹೈಡ್ರೋಜನ್, ಆಮ್ಲಜನಕ, ಸಾರಜನಕ ಅತ್ಯಂತ ಎಲೆಕ್ಟ್ರೋನೆಗೆಟಿವ್ ಪರಮಾಣುವಿಗೆ ಬಂಧಿತವಾಗಿರುತ್ತವೆ. ಅಂತರಣುವಿನ ಹೈಡ್ರೋಜನ್ ಬಂಧ, ಈ ಬಂಧವು ಒಂದೇ ಅಣುವಿನ ಪರಮಾಣುಗಳ ನಡುವೆ ನಡೆಯುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಎಂಟು, ಈ ಕೆಳಗಿನ ಯಾವುದು ಹೆಚ್ಚು ಸಂಕುಚಿತಗೊಳ್ಳುತ್ತದೆ? ಅಂದರೆ ಕಾಂಪ್ರೆಸಿಬಲ್ ಯಾರಾಗುತ್ತೆ, ಯಾವುದಾಗುತ್ತೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಅನಿಲ ನೋಡಿ ಫ್ರೆಂಡ್ಸ್. ಅನಿಲ ಬಂದ್ಬಿಟ್ಟು ಇದು ಸಂಕುಚಿತಗೊಳ್ಳುತ್ತದೆ. ಅನಿಲಗಳು ಹೆಚ್ಚು ಸಂಕುಚಿತಗೊಳ್ಳುತ್ತವೆ. ಒತ್ತಡ ಹೇರುವ ಮೂಲಕ ಅವುಗಳು ಸಂಕುಚಿತಗೊಳಿಸಬಹುದು. ಅನಿಲಗಳು ಪಾತ್ರೆಯ ಗೋಡೆಗಳ ಮೇಲೆ ನಿರಂತರ ಒತ್ತಡವನ್ನು ಬೀರುತ್ತವೆ. ಅನಿಲಗಳು ದೊಡ್ಡ ಅಂತರ ಅಣು ಸ್ಥಳಗಳನ್ನು ಹೊಂದಿರುತ್ತವೆ. ಅವುಗಳ ದ್ರವ್ಯರಾಶಿಗೆ ಹೋಲಿಸಿದರೆ ಅವುಗಳು ಬಹಳ ದೊಡ್ಡ ಪರಿಮಾಣಗಳನ್ನು ಹೊಂದಿರುತ್ತವೆ.
ಪ್ರಶ್ನೆ ಒಂಬತ್ತು, ಹಾಲಿನ ಪಿ ಎಚ್ ಮೌಲ್ಯ ಎಷ್ಟು? ಅಂದರೆ ಹಾಲಿನ ಪಿ ಎಚ್ ಮೌಲ್ಯ ಮೌಲ್ಯ ಬಂದ್ಬಿಟ್ಟು ಸಿಕ್ಸ್ ಪಾಯಿಂಟ್ ಸಿಕ್ಸ್ ಅಂದರೆ ಆರು ಪಾಯಿಂಟ್ ಆರು ಅಂತ ಹೇಳ್ಬೋದು ಫ್ರೆಂಡ್ಸ್. ಹಾಲಿನ ಪಿ ಎಚ್ ಮೌಲ್ಯವು ಕಾಲಾನಂತರದಲ್ಲಿ ಬದಲಾಗುತ್ತದೆ. ಹಾಲು ಹುಳಿಯಾದಾಗ ಅದು ಹೆಚ್ಚು ಆಮ್ಲೀಯವಾಗುತ್ತದೆ ಮತ್ತು ಪಿ ಎಚ್ ಮೌಲ್ಯ ಕಡಿಮೆ ಆಗುತ್ತದೆ. ಅಂದರೆ ಹಾಲು ಹುಳಿಯಾದಾಗ ಪಿ ಎಚ್ ಮೌಲ್ಯ ಕಡಿಮೆ ಕಡಿಮೆ ಆಗಿರುತ್ತೆ. ಹಸುವಿಗೆ ಸ್ತನದ ಉರಿಯೂತ ಮಾಸ್ಟೈಟಿಸ್ ಇದ್ದರೆ ಹಾಲಿನ ಪಿ ಎಚ್ ಹೆಚ್ಚಾಗಿರುತ್ತದೆ ಫ್ರೆಂಡ್ಸ್. ಅತಿಯಾದ ಅಂದರೆ ಆವಿಯಾದ ಮತ್ತು ಮಂದಗೊಳಿಸಿದ ಹಾಲು ಸಾಮಾನ್ಯವಾಗಿ ಹಾಲಿಗಿಂತ ಸ್ವಲ್ಪ ಹೆಚ್ಚು ಆಮ್ಲೀಯವಾಗಿ ಕಂಡುಬರುತ್ತದೆ. ಪ್ರಶ್ನೆ ಹತ್ತು, ಕೆಳಗಿನವುಗಳಲ್ಲಿ ಯಾವುದು ಇಂಗಾಲದ ಅಲೋಟ್ರೋಪ್ ಅಲ್ಲ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮೀಥೇನ್ ಅಂತ ಹೇಳ್ಬೋದು. ಮೀಥೇನ್ ಇಂಗಾಲದ ಅಲೋಟ್ರೋಪ್ ಅಲ್ಲ, ಇದು ಸಿ ಎಚ್ ಫೋರ್ ಸೂತ್ರವನ್ನು ಹೊಂದಿರುವ ಹೈಡ್ರೋಕಾರ್ಬನ್ ಸಂಯುಕ್ತವಾಗಿದೆ. ಅಲೋಟ್ರೋಪ್ ಎಂಬ ಪದವು ಒಂದೇ ಭೌತಿಕ ಸ್ಥಿತಿಯಲ್ಲಿ ಸಂಭವಿಸುವ ರಾಸಾಯನಿಕ ಅಂಶದ ಒಂದು ಅಥವಾ ಹೆಚ್ಚಿನ ರೂಪಗಳನ್ನು ಸೂಚಿಸುತ್ತದೆ. ಇವುಗಳಲ್ಲಿ ವಜ್ರ, ಗ್ರಾಫೈಟ್, ಗ್ರಾಫೀನ್, ಕಾರ್ಬನ್ ನ್ಯಾನೋಟ್ಯೂಬ್ಗಳು, ಫುಲ್ಲೆರಿನ್ಗಳು ಮತ್ತು ಕಾರ್ಬನ್ ನ್ಯಾನೋಬಡ್ಗಳು ಸೇರಿವೆ ಫ್ರೆಂಡ್ಸ್. ಪ್ರಶ್ನೆ ಹನ್ನೊಂದು, ಶಕ್ತಿಯ ಎಸ್ ಐ ಘಟಕ ಯಾವುದು? ಶಕ್ತಿಯ ಎಸ್ ಐ ಘಟಕ ಬಂದ್ಬಿಟ್ಟು ಜೂಲ್ ಅಂತ ಕರೀತಾರೆ. ಇದು ರಿಲೇಟೆಡ್ ಸ್ವಲ್ಪ ನೋಟ್ಸ್ ಹೇಳ್ಬೇಕಂತಂದ್ರೆ ಉದ್ದದ ಎಸ್ ಐ ಘಟಕ ಬಂದ್ಬಿಟ್ಟು ಮೀಟರ್ ಆಗಿರುತ್ತೆ. ಸಮಯದ ಎಸ್ ಐ ಘಟಕ ಬಂದ್ಬಿಟ್ಟು ಸೆಕೆಂಡ್ ಆಗಿರುತ್ತೆ. ತಾಪಮಾನದ ಎಸ್ ಐ ಘಟಕ ಬಂದ್ಬಿಟ್ಟು ಕೆಲ್ವಿನ್ ಆಗಿರುತ್ತೆ. ತೂಕದ ಎಸ್ ಐ ಘಟಕ ಬಂದ್ಬಿಟ್ಟು ಕಿಲೋಗ್ರಾಮ್ ಆಗಿರುತ್ತೆ. ವಸ್ತುವಿನ ಪ್ರಮಾಣ ಬಂದ್ಬಿಟ್ಟು ಅಂದರೆ ಇದರ ಘಟಕ ಬಂದ್ಬಿಟ್ಟು ಮೋಲ್ ಆಗಿರುತ್ತೆ ಫ್ರೆಂಡ್ಸ್. ಪ್ರಶ್ನೆ ಹನ್ನೆರಡು, ಗೃಹ ಬಳಕೆಯ ಅಣುಸ್ಥಾಪನೆಯಲ್ಲಿ ಫ್ಯಾನ್ಗಳು ಮತ್ತು ದೀಪಗಳು ಈ ಕೆಳಗಿನ ಯಾವ ರೀತಿಯಲ್ಲಿ ಸಂಪರ್ಕಿಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸಮಾನಾಂತರ ಹೇಳ್ಬೋದು ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ಫ್ಯಾನ್ಗಳು ಮತ್ತು ಗೃಹ ಬಳಕೆಯ ಲೈಟ್ಗಳು ಬಂದ್ಬಿಟ್ಟು ಇವು ಸಮಾನಾಂತರವಾಗಿ ಹಾಕಿರ್ತಾರೆ ಫ್ರೆಂಡ್ಸ್. ಇದನ್ನು ಇದು ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂತಂದರೆ ದೀಪಗಳು ಸಮಾಂತರವಾಗಿ ಸಂಪರ್ಕಿಸಿದ್ದರೆ ನಾವು ವಿಭಿನ್ನ ದೀಪಗಳಿಗೆ ವಿಭಿನ್ನ ಸ್ವಿಚ್ಗಳನ್ನು ಹೊಂದಬಹುದು. ಅಲ್ಲದೆ ಒಂದು ದೀಪ ವಿಫಲವಾದರೂ ಇನ್ನೊಂದು ದೀಪದಲ್ಲಿ ಕರೆಂಟ್ ಹರಿಯುತ್ತಲೇ ಇರುತ್ತದೆ. ಇದು ಸರಣಿಯಲ್ಲಿ ಸಾಧ್ಯವಿಲ್ಲ, ಏಕೆಂದರೆ ಎಲ್ಲ ದೀಪಗಳು ಒಂದೇ ಮಾರ್ಗದ ಮೂಲಕ ಸಂಪರ್ಕಿಸಲಾಗುತ್ತದೆ. ಪ್ರಶ್ನೆ ಹದಿಮೂರು, ಈ ಕೆಳಗಿನ ಯಾವ ವಸ್ತುವು ಹೆಚ್ಚಿನ ಸಾಂದ್ರತೆಯನ್ನು ಹೊಂದಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಐಸ್ ಮಂಜುಗಡ್ಡೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಐಸ್ ಮಂಜುಗಡ್ಡೆ ಬಂದ್ಬಿಟ್ಟು ಅತಿ ಹೆಚ್ಚು ಸಾಂದ್ರತೆಯನ್ನು ಹೊಂದಿರುತ್ತದೆ. ಇದು ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂದ್ರೆ ಸಾಮಾನ್ಯ ಪರಿಸ್ಥಿತಿಗಳನ್ನು ಪರಿಗಣಿಸಿದಾಗ ಥರ್ಮೋಕೋಲ್, ಉಗಿ, ಎಣ್ಣೆಗೆ ಹೋಲಿಸಿದರೆ ಮಂಜುಗಡ್ಡೆಯು ಹೆಚ್ಚಿನ ಸಾಂದ್ರತೆಯನ್ನು ಹೊಂದಿರುತ್ತದೆ. ನೀರಿಗಿಂತ ಕಡಿಮೆ ಸಾಂದ್ರತೆ ಕೂಡಿದ್ದು ತೇಲುವಂತೆ ಮಾಡಿದರೂ ಆಯ್ಕೆಗಳಲ್ಲಿ ನೀಡಲಾದ ಪದಾರ್ಥಗಳಿಗಿಂತ ಮಂಜುಗಡ್ಡೆ ಹೆಚ್ಚು ಸಾಂದ್ರವಾಗಿರುತ್ತದೆ. ನೀರು ಹೆಪ್ಪುಗಟ್ಟಿದಾಗ ರೂಪವಾಗುವ ಇದರ ವಿಶಿಷ್ಟ ಸ್ಫಟಿಕ ರಚನೆಯು ಅದರ ಸಾಂದ್ರತೆಗೆ ಕೊಡುಗೆ ನೀಡಿದಂತಾಗುತ್ತದೆ.
ಪ್ರಶ್ನೆ ಹದಿನಾಲ್ಕು ಫ್ರೆಂಡ್ಸ್, ವಿದ್ಯುತ್ ಚಾರ್ಜ್ ಪರಿಕಲ್ಪನೆಯ ಆವಿಷ್ಕಾರಕ್ಕೆ ಯಾರು ಸಲ್ಲಿಸುತ್ತಾರೆ? ಅಂದರೆ ವಿದ್ಯುತ್ ಚಾರ್ಜ್ನ ಪರಿಕಲ್ಪನೆಯನ್ನು ಸ್ಥಾಪಿಸಿದವರು ಯಾರಪ್ಪ ಅಂತಂದ್ರೆ ಬೆಂಜಮಿನ್ ಫ್ರಾಂಕ್ಲಿನ್ ಅಂತ ಹೇಳ್ಬೋದು. ಇದಕ್ಕೆ ಇದರ ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂದ್ರೆ ಹದಿನೆಂಟನೇ ಶತಮಾನದ ಮಧ್ಯಭಾಗದಲ್ಲಿ ಬೆಂಜಮಿನ್ ಫ್ರಾಂಕ್ಲಿನ್ ಅವರು ಪ್ರಯೋಗಗಳ ಮೂಲಕ ವಿದ್ಯುತ್ ಚಾರ್ಜ್ ಪರಿಕಲ್ಪನೆಯನ್ನು ಕಂಡು ಹಿಡಿತಾರೆ, ಅಂದರೆ ಕಡಿ ಕಂಡು ಹಿಡಿತಾರೆ ಫ್ರೆಂಡ್ಸ್. ಫ್ರಾಂಕ್ಲಿನ್ ಬಂದ್ಬಿಟ್ಟು ಧನಾತ್ಮಕ ಮತ್ತು ಋಣಾತ್ಮಕ ಚಾರ್ಜ್ ಪದಗಳನ್ನು ಪರಿಚಯಿಸಿದರು. ಚಾರ್ಜ್ ಸಂರಕ್ಷಣೆಯ ನಿಯಮಗಳನ್ನು ಪ್ರತಿಪಾದಿಸುತ್ತಾರೆ, ಪ್ರಸ್ತಾಪಿಸುತ್ತಾರೆ. ಅವರು ಅತ್ಯಂತ ಪ್ರಸಿದ್ಧ ಪ್ರಯೋಗವೆಂದರೆ ಗುಡುಗು ಸಹಿತ ಮಳೆಯ ಸಮಯದಲ್ಲಿ ಗಾಳಿಪಟವನ್ನು ಹಾರಿಸುವುದರ ಮೂಲಕ ಮಿಂಚು ಒಂದೇ ರೀತಿಯ ವಿದ್ಯುತ್ ವಿಸರ್ಜನೆ ಎಂದು ಇವರು ಸಾಬೀತುಪಡಿಸ್ತಾರೆ ಫ್ರೆಂಡ್ಸ್. ಪ್ರಶ್ನೆ ಮೂವತ್ತು, ಎತ್ತರವನ್ನು ಅಳೆಯುವ ಮಾನ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಅಲ್ಟಿಮೀಟರ್. ಅಲ್ಟಿಮೀಟರ್ ಬಂದ್ಬಿಟ್ಟು ಇದು ಎತ್ತರವನ್ನು ಅಳೆಯುವ ಮಾನ ಆಗಿರುತ್ತೆ. ಅದೇ ರೀತಿಯಾಗಿ ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂತಂದ್ರೆ ಗಾಳಿಯ ವೇಗವನ್ನು ಅಳೆಯುವ ಮಾನ ಯಾವುದಪ್ಪ ಅಂತಂದ್ರೆ ಅನಿಮೋಮೀಟರ್. ಸಮುದ್ರದ ಆಳವನ್ನು ಅಳೆಯುವ ಮಾನ ಬಂದ್ಬಿಟ್ಟು ಪ್ಯಾಥೋಮೀಟರ್. ವಾತಾವರಣದ ಒತ್ತಡವನ್ನು ಅಳೆಯುವ ಮಾನ ಬಂದ್ಬಿಟ್ಟು ಬ್ಯಾರೋಮೀಟರ್. ಶಬ್ದದ ಅಂದರೆ ಶಬ್ದವನ್ನು ಅಳೆಯುವ ಮಾನ ಬಂದ್ಬಿಟ್ಟು ಡೆಸಿಬಲ್ ಆಗಿರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರು ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿರಿ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಈ ಪ್ರಶ್ನೆಗಳು ಬಂದ್ಬಿಟ್ಟು ತುಂಬ ಈಸಿ ಅವೆಲ್ಲ ಅಂತ ನೀವು ಕಮೆಂಟ್ ಮೂಲಕ ತಿಳಿಸ್ತಾ ಇದ್ದೀರಿ ಫ್ರೆಂಡ್ಸ್. ಈ ಪ್ರಶ್ನೆಗಳು ಬಂದ್ಬಿಟ್ಟು ಅಗ್ನಿವೀರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರಶ್ನೆ ಪತ್ರಿಕೆಯಿಂದ ತೆಗೆದ ಪ್ರಶ್ನೋತ್ತರಗಳೇ ಆಗಿರ್ತವೆ ಫ್ರೆಂಡ್ಸ್. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈ ರೀತಿ ಪ್ರಶ್ನೆಯನ್ನು ಕೇಳಿರ್ತಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ರೀತಿ ಕೇಳ್ತಾರೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಆದರೆ ಅದರ ರಿಲೇಟೆಡ್ ಸ್ವಲ್ಪ ನೋಟ್ಸ್ ಮುಖಾಂತರ ನಿಮಗೆ ತಿಳಿಸ್ತಿದ್ದೀನಿ. ದಯವಿಟ್ಟು ಹೀಗೆ ನೀವು ಇನ್ನೂ ಒಂದು ತಿಂಗಳು ಆಗ್ಬೋದು ಫ್ರೆಂಡ್ಸ್, ಅಂದರೆ ಜೂನ್ ಎಂಡಿಗೆ ಹಿಂಗೆ ಎಕ್ಸಾಮ್ ನಡೀತಿರ್ಬೋದು. ನೀವು ಇದೇ ರೀತಿ ವಿಡಿಯೋನ ಎನಲೈಸಸ್ ಮಾಡಿದರೆ ನೀವು ಗ್ಯಾರಂಟಿ ಕ್ರ್ಯಾಕ್ ಮಾಡ್ಬೋದು ಫ್ರೆಂಡ್ಸ್. ನಿಮ್ಮ ಜೊತೆ ನಾನಿರ್ತೀನಿ. ನೀವು ಇದೇ ರೀತಿ ಕರೆಕ್ಟಾಗಿ ನೋಟ್ಸ್ ಮಾಡಿ ಓದಿಕೊಳ್ಳಿ ಫ್ರೆಂಡ್ಸ್. ಗ್ಯಾರಂಟಿ ಕ್ರ್ಯಾಕ್ ಮಾಡೇ ಮಾಡ್ತೀರಿ ಫ್ರೆಂಡ್ಸ್. ನಾ ಇದೇ ರೀತಿಯಾಗಿ ಪ್ರಶ್ನೋತ್ತರಗಳ ಸರಣಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಎರಡು ಸಾವಿರದ ಇಪ್ಪತ್ತ್ಮೂರು, ಎರಡು ಸಾವಿರದ ಹತ್ತೊಂಬತ್ತು ಎಲ್ಲ ರೀತಿಯ ಪ್ರಶ್ನೋತ್ತರಗಳ ಬಗ್ಗೆ ದಿನಾಲು ಒಂದು ಅಥವಾ ಎರಡು ವಿಡಿಯೋನ ಹಾಕುತ್ತೇನೆ friends. Thank you for the watching guys.